ಇನ್ನು ಕನ್ನಡ ಚಿತ್ರರಂಗದಲ್ಲಿ ಒಂದಲ್ಲ ಒಂದು ರೀತಿ ಸಾವು ನೋವುಗಳು ಸಂಭವಿಸ್ತಾನೆ ಇದೆ. ಒಂದಲ್ಲ ಒಂದು ರೀತಿ ಆಘಾತಗಳಾಗ್ತಾಯಿದೆ. ಇನ್ನೊಂದು ಕಡೆ ಹೃದಯಾಘಾತ, ಕ್ಯಾನ್ಸರ್ ಅಂತ ಮಾರಕ ಕಾಯಿಲೆಗಳಿಗೆ ನಾಯಕ ನಟರುಗಳು ತುತ್ತಾಗ್ತಿದ್ದಾರೆ. ಇನ್ನು ಇಂತಹ ಸಂದರ್ಭದಲ್ಲಿ ನಟ ಶಶಿಕುಮಾರ್ ಅವರ ಬಗ್ಗೆ ಬರ್ತಕ್ಕಂಥ ಅತಿ ದೊಡ್ಡ ಸುದ್ದಿ, ನೋವಿನ ಸುದ್ದಿ ಅಂತ ಹೇಳ್ಬೋದು. ಹಾಗೆ ನಟ ಶಶಿಕುಮಾರ್ ಅವರು ಇನ್ನಿಲ್ವಾ, ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕನ್ನಡ ಚಿತ್ರರಂಗದಲ್ಲಿ 1978ರಿಂದ ಕೂಡ ಸಕ್ರಿಯವಾಗಿ ಕೆಲಸ ಮಾಡಿಕೊಂಡು ಬಂದಂಥ ನಟ ಶಶಿಕುಮಾರ್ ಅವರು ವಿಲನ್ ಆಗಿ ನಂತರ ನಾಯಕನಾಗಿ ಬಂದಂಥವರು. ಇನ್ನು SP Sangliana ಭಾಗ 1, ಭಾಗ 2ರಲ್ಲಿ ಬಂದಂಥ ಅತಿ ದೊಡ್ಡ ಬ್ರೇಕನ್ನು ಕೂಡ ತಂದುಕೊಟ್ಟಿದ್ದು. ಆದ ನಂತರ ಮೃತ್ಯುಂಜಯ, ರೀ ಸ್ವಲ್ಪ ಬರ್ತೀರಾ, ಯಜಮಾನ, ಹಬ್ಬ, ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಇವರು ಅಭಿನಯಿಸಿಕೊಂಡು ಬಂದರು. ಎಲ್ಲ ನಟ ನಟಿಯರು, ನಾಯಕ ನಟರು, ಹೆಸರಾಂತ ನಟ ನಟಿಯರ ಜೊತೆ ಸ್ಕ್ರೀನ್ ಶೇರ್ ಮಾಡಿದಂಥ ಹೆಗ್ಗಳಿಕೆ ಇವರಿಗೆ ಸೇರ್ತದೆ. ನೀವು ಗಮನಿಸಿರ್ಬೋದು, ಇತ್ತೀಚೆಗಂತೂ 20 ವರ್ಷಗಳಿಂದಲೂ ಕೂಡ ನಮ್ಮ ಶಶಿಕುಮಾರ್ ಅವರು ಸಿನಿಮಾ ರಂಗದಲ್ಲಿ ಕಾಣಿಸ್ಕೊಳ್ತಾನೆ ಇಲ್ಲ ಅಂತಲೇ ಹೇಳ್ಬೋದು. ಅಲ್ಲೊಂದು ಇಲ್ಲೊಂದು ಗೆಸ್ಟ್ ಆಗಿ ಬರೋದು ಬಿಟ್ಟರೆ ಎಲ್ಲೂ ಕೂಡ ಅವರು ಸಿನಿಮಾದಲ್ಲಿ ವಾರಂಟಿಯಾಗಿ ಅವರೆಲ್ಲೂ ಕೂಡ ಕಾಣ್ತಿಲ್ಲ. ಇದೇ ಕಾರಣಕ್ಕೆ ಸ್ವಂತ ಉದ್ಯಮಗಳನ್ನು ಈಗ ಸ್ಥಾಪನೆ ಮಾಡ್ಕೊಂಡಿದ್ದಾರೆ. ಈಗಾಗಲೇ 63 ವರ್ಷ ವಯಸ್ಸಾಗಿರುವಂಥ ಶಶಿಕುಮಾರ್ ಅವರು ಈಗ ಸ್ವಂತ ಉದ್ಯಮಗಳನ್ನು ಮಾಡಿಕೊಂಡು ನೋಡ್ಕೊಳ್ತಿದ್ದಾರೆ ಅಂತ ಹೇಳಲಾಗಿದೆ. ಸದ್ಯ ಮಗನನ್ನು ನಾಯಕನಾಗಿ ಮಾಡಬೇಕು ಅಂತ ಸಾಕಷ್ಟು ಹೋರಾಟವನ್ನು ಕೂಡ ಮಾಡ್ತಿದ್ದಾರೆ. ಈ ಮೂಲಕ ಏನಿಲ್ಲ.